ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ನಮ್ಮ ಡೋರಾ ನೋಡ್ತಿರ್ಬೋದು ಹೆಂಗೆ ಕುಂತ್ಕೊಂಡಿದ್ದಾಳೆ ಅಂತ. ಅವಳಿಗೆ ಸೈಕಲ್ ಮೇಲೆ ಈ ಥರ ಕೂರಿಸ್ಕೊಂಡು ಓಡಾಡ್ಸೋದು ಅಂದರೆ ತುಂಬ ಇಷ್ಟ. ಯಾರು ಬೈಯೋದಕ್ಕೆ ಹೋಗ್ಬಿಡಿ, ಜಾಸ್ತಿ ಹೊತ್ತು ಕೂರಿಸ್ಕೊಬಿಡಿ, ಮಗುಗೆ ಸೊಂಟ ನೋವು ಬರುತ್ತೆ, ಹಾಗೆಲ್ಲ ಕೂರಿಸ್ಕೋಬಾರ್ದು ಅಂತ. ಸ್ವಲ್ಪ ಹೊತ್ತು ಒಂದು ನಿಮಿಷ ಎರಡು ನಿಮಿಷ ಅಷ್ಟೇ ಅದು ಬಿಟ್ಟರೆ ಅವಳು ಖುಷಿಗೋಸ್ಕರ ಕೂರಿಸ್ಕೊಂಡು ಓಡಾಡ್ತೀವಿ. ನೋಡಿ, ಆರು ತಿಂಗಳು ಮಗು ಹೆಂಗೆ ಕುಂತಿದೆ ಅಂತ. ನನಗೆ ಒಂಥರ ಅವಳಿಗೆ ಈ ಥರ ಕೂರಿಸ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕುತ್ಕೊಂಡು ಆ ಕಡೆ ಈ ಕಡೆ ನೋಡ್ತಾಳೆ ಅಂದರೆ ಅವಳಿಗೆ ಒಂಥರ ಖುಷಿ ಆಗ್ತಾ ಇರುತ್ತೆ. ಅದಕ್ಕೆ ರಂಗ ಹೇಳ್ಬಿಟ್ಟಿದ್ದಾನೆ, ಪಾಪು ಇನ್ನೊಂದು ಚೆನ್ನಾಗಿರೋ ಸೈಕಲ್ ತರಬೇಕು ಡೋರಾಗೆ ಅಂತ ಹೇಳ್ತಾ ಇರ್ತಿ ಹೇಳ್ತಾ ಇದ್ದ. ಇದು ನೋಡಿಬಿಟ್ಟು ನೋಡಿ ಹೆಂಗೆ ಕುಂತಿದ್ದಾಳೆ ಅಂತ. ಒಂದೇ ಒಂದು ಕೈ ಹಿಡ್ಕೊಂಡು ನಾನು ಓಡಾಡಿಸ್ತಾ ಇದ್ದೀನಿ. ಸುಮ್ಮನೆ ಕುಂತಿದ್ದೆ, ಆ ಕಡೆ ಈ ಕಡೆ ಒಂಥರ ಗೊಂಬೆ ಥರ ನೋಡ್ಕೊಂಡು ಸುಮ್ಮನೆ ಕೂತಿದ್ದೆ. ಪಕ್ಕದ ಮನೆ ಆ್ಯಂಟಿನ ಹಂಗೆ ಅಂತ ಇದ್ದರು, ನೋಡಿ ಹೆಂಗೆ ಕುಂತಿದೆ ಪಾಪು, ತುಂಬ ಚೆನ್ನಾಗಿ ಕುಂತಿದೆ ಅಂತ. ಚೆನ್ನಾಗಿ ಆಟ ಆಡ್ತಾಳೆ ಫ್ರೆಂಡ್ಸ್. ಸೈಕಲ್ ಮೇಲೆ ಕೂರಿಸಿದ್ರೆ ಅವಳಿಗೆ ಹೆವಿ ಇಷ್ಟ ಆಗಿಬಿಡುತ್ತೆ. ಒಂಥರ ಅವಳಿಗೆ ಖುಷಿಗೋಸ್ಕರ ನಾನು ಸಂಜೆ ಹೊತ್ತು ಈ ಥರ ಸುಮ್ಮನೆ ಒಂದು ರೌಂಡ್ ಓಡಾಡಿಸ್ಕೊಂಬರ್ತೀನಿ. ಯಶಿಗೂ ಅಮ್ಮ ತಂಗಿ ಕೂಡ್ಸಮ್ಮ ಪ್ಲೀಸ್ ಅಮ್ಮ, ನಾನೇ ಓಡಾಡಿಸ್ಕೊಂಬರ್ತೀನಿ. ಅದು ಯಶಿಗೆ ಗೊತ್ತಾಗೋದಿಲ್ಲ ಅಲ್ವಾ ಫ್ರೆಂಡ್ಸ್. ಅಮ್ಮ ಕೈ ಬಿಡು, ಪಾಪದ ಕೈ ಬಿಡು, ಅವಳು ಕುತ್ಕೋತಾಳೆ, ಕೈ ಬಿಡು ನೀನು, ನಾನು ನೋಡ್ಕೋತೀನಿ, ಕೈ ಬಿಡು ಅಂತ ಹೇಳ್ತಾ ಇರ್ತಾಳೆ. ಬೇಡಮ್ಮ ಪಾಪ ಕೈಲಿ ಆಗೋದಿಲ್ಲ, ದೊಡ್ಡವಳಾದ್ಮೇಲೆ ನೀನೇ ಓಡಿಸಾಡಿವಂತೆ ಅಂತ. ನೋಡಿ ಇವಾಗ ಬರ್ತಾಳೆ, ಹೆಂಗೆ ನೋಡ್ತಾ ಇದ್ದಾಳೆ ಅಂತ ಡೋರ. ನೋಡಿ ಒಂಥರ ಗಣಪತಿ ಥರ ಕುತ್ಕೊಂಡು ಬರ್ತಾ ಇದೆ. ನಾವಂತೂ ನೋಡಿ ನಕ್ಕು ನಕ್ಕು ಸಾಕಾಗೋಯ್ತು. ರಂಗನಂತೂ ತುಂಬ ಇಷ್ಟ ಆಯಿತು ಅವಳು ಸೈಕಲ್ ಮೇಲೆ ಕೂತಿರೋದು ನೋಡಿ. ಸ್ವಲ್ಪ ಹೊತ್ತು ಒಂದು ನಿಮಿಷ ಎರಡು ನಿಮಿಷ ಹಾಗೆ ಡೈಲೇನು ಕುಡ್ಸೋದಕ್ಕೆ ಹೋಗೋದಿಲ್ಲ. ಕೆಳಗಡೆ ಒಂದು ಸಾಫ್ಟಾಗಿರೋ ಕಾಟನ್ ಬಟ್ಟೆನ ಹಾಕ್ತೀನಿ, ಹಂಗಾದ್ರೆ ಚೆನ್ನಾಗಿ ಸೊಂಟ ನೋವು ಏನೂ ಬರೋದಿಲ್ಲ, ನೀಟಾಗಿ ಕುತ್ಕೊಂಡ್ಬಿಟ್ಟಿದ್ದಾಳೆ. ನೋಡಿ ಇವಾಗ ಪಾಪಗೆ ಸ್ನಾನ ಮಾಡಿಸಿದ್ದಾಯಿತು, ಎಣ್ಣೆ ಸ್ನಾನ ಮಾಡಿಸಿಲ್ಲ ನಾನು. ಒಂದಿನ ಬಿಟ್ಟು ಒಂದಿನ ಎಣ್ಣೆ ಸ್ನಾನ ಮಾಡ್ತೀನಿ. ಇವಾಗ ಸುಮ್ಮನೆ ಹಾಗೆ ತಲೆ ಸ್ನಾನ ಮಾಡಿಸ್ಕೊಂಬಂದಿದ್ದೀನಿ. ಚೆನ್ನಾಗಿ ಕುತ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾಳೆ ಫ್ರೆಂಡ್ಸ್. ಆ ಪಾಪ ಇನ್ನೂ ದಬಾಕೋತಿದ್ದಾಳೆ ಇಲ್ವಾ ಅಂತ ಕೇಳ್ತಾ ಇದ್ರಿ, ಅದನ್ನು ಇನ್ನೂ ದಬಾಕೋತಾ ಇಲ್ಲ ಫ್ರೆಂಡ್ಸ್ ಅವಳು. ಪಾಪು ನಿಜ ಹೇಳಬೇಕಲ್ವ, ಸುಮ್ಮ ಸುಮ್ಮನೆ ಸುಳ್ಳೇ ಸುಳ್ಳೇನು ಹೇಳಕ್ಕೆ ಹೋಗ್ಬಾರ್ದು. ದಬಾಕೋತಿಲ್ಲ, ಸೈಡಿಗೆ ಫುಲ್ಲು ತಿರುಕೋತಾಳೆ, ಆದರೆ ದಬಾಕೋತಿಲ್ಲ. ಇವಾಗ ಬಿಸಿ ಬಿಸಿ ಸ್ನಾನ ಮಾಡಿಸ್ಕೊಂಬಂದಿದ್ದಾಯ್ತು. ಅವಳು ನೋಡಿ ಕಾಲು ಹೆಂಗೆ ಅಲ್ಲಾಡಿಸ್ತಾ ಇದ್ದಾಳೆ ಅಂತ. ಅದೇನೋ ಗೊತ್ತಿಲ್ಲ, ಎರಡು ಕೈ ಒಂದೇ ಕಾಲ ಮೇಲೆ ಇಟ್ಕೊಂಡು ಆಟ ಆಡ್ಕೊಂಡ್ಬಿಡ್ತಾಳೆ ಒಬ್ಬಳೇ ಚೆನ್ನಾಗಿ. ಮಲಗಿಸಿರು ಒಬ್ಬಳೇ ಆಟ ಆಡ್ತಾಳೆ ಫ್ರೆಂಡ್ಸ್, ಅದ್ರದ್ದೇನು ತೊಂದರೆ ಇಲ್ಲ. ಯಾವಾಗಲೂ ಎತ್ಕೋಬೇಕು ಅನ್ನೋದಿಲ್ಲ, ಯಾವಾಗಲೂ ಒಂದ್ಸರಿ ಅಮ್ಮ ಎತ್ಕೊ ಎತ್ಕೊ ಅಂತ ಆಟ ಮಾಡಿಬಿಡ್ತಾಳೆ. ಸ್ವಲ್ಪ ಕಾಡಿಗೆ ಹಚ್ಚಿ ಪೌಡ್ರ್ ಹಾಕೋಣ ಅಂತ ಫ್ರೆಂಡ್ಸ್. ಕ್ರೀಮೇನು ಅಪ್ಲೈ ಮಾಡ್ತಾಯಿಲ್ಲ ನಾನು, ಸ್ವಲ್ಪ ಬಾದಾಮಿ ಪೇಸ್ಟ್ ಅಪ್ಲೈ ಮಾಡ್ತೀನಿ ಅಲ್ವಾ, ಬಾದಾಮಿ ಪೇಸ್ಟ್ ಅಪ್ಲೈ ಮಾಡೋದು ಒಂದಿನ ಸ್ನಾನ ಮಾಡಿಸ್ತೀನಿ. ಕ್ರೀಮ್ ಹಾಕೋ ಅವಶ್ಯಕತೆ ಇಲ್ಲ, ಅದರಲ್ಲೇ ಚೆನ್ನ ಚೆನ್ನಾಗಿ ಹೆಲ್ದಿಯಾಗಿ ಸ್ಕಿನ್ ಇರುತ್ತೆ, ಸಾಫ್ಟ್ ಆಗುತ್ತೆ. ಬಾದಾಮಿ ಪೇಸ್ಟನ್ನು ಅಟ್ಲೀಸ್ಟ್ ವಾರಕ್ಕೆ ಒಂದು ಸರಿನಾದ್ರು ಹಚ್ಚಿ ಚೆನ್ನಾಗಿರುತ್ತೆ. ಬನ್ನಿ ಇವಾಗ ಮಗುವಿಗೆ ಕಾಡಿಗೆ ಹಚ್ಬಿಟ್ಟು ಅವಳನ್ನ ಸ್ವಲ್ಪ ಹೊತ್ತು ಫೀಡಿಂಗ್ ಮಾಡಿಸಿ ಮಲಗ್ಸೋಣ ಅಂದ್ಕೊಂಡಿದ್ದೀನಿ. ಅವಳು ಸ್ನಾನ ಮಾಡಿದ ತಕ್ಷಣ ಎಲ್ಲ ಮಕ್ಕಳು ಮಲ್ಕೊಂಡ್ರೆ ಅವಳು ಮಲ್ಕೊಳ್ಳೋದೇ ಇಲ್ಲ, ಅದೇನೋ ಗೊತ್ತಿಲ್ಲ, ಎಷ್ಟೇ ತೂಗಿದ್ರು ಸಹಿತ ಮಲ್ಕೊಳ್ಳೋದಿಲ್ಲ.
ಮತ್ತು ಫ್ರೆಂಡ್ಸ್, ಆ ಪಾಪುಗೆ ಬಟ್ಟೆ ತರಬೇಕು. ನಾಳೆ ಇಲ್ಲ ನಾಡ್ದು ಫೈನಲಾಗಿ ಊರಿಗೆ ಹೋಗಲೇಬೇಕು. ಲಾಸ್ಟ್ ಕಡೆ ಕಾರ್ತಿಕ ಸೋಮವಾರ ನಮ್ಮ ಊರಿಗೆ ಜಾತ್ರೆಗೆ ಹೋಗಲಿಲ್ಲ ಅಂದರೆ ನಮಗೆ ಏನಾದರೂ ಒಂದು ಕಿವಿ ನೋವು ಬರೋದು, ಕನಸಲ್ಲಿ ಹಾವು ಕಾಣಿಸ್ಕೊಳ್ಳೋದು. ಕಬ್ಳಿ ಜಾತ್ರೆ ಆಲ್ಮೋಸ್ಟ್ ಎಲ್ರಿಗೂ ಸಹಿತ ಹಾಸನ ಸೈಡ್ ಇರೋರಿಗೆ ಗೊತ್ತಿರುತ್ತೆ. ಕಬ್ಳಿ ಜಾತ್ರೆ ಅಂದರೆ ಎಲ್ಲ ಆಲ್ಮೋಸ್ಟ್ ಗೊತ್ತಿರುತ್ತೆ. ದೊಡ್ಡ ಜಾತ್ರೆ, ಒಂದು ಮಂತ್ವರೆಗೂ ಜಾತ್ರೆ ನಡೆಯುತ್ತೆ. ಅಲ್ಲಿ ಹಸುಗಳನ್ನ ಹೊಡ್ಕೊಂಡು ಹೋಗ್ತಾ ಇರ್ತಾರೆ. ಮತ್ತು ನಾವು ಆ ಟೈಮಲ್ಲಿ ಏನು ಮಾಡ್ತಿದ್ವಿ ಅಂದರೆ ಎತ್ತಿನ ಗಾಡೀಲಿ ಎಲ್ಲರೂ ಹೋಗಿ, ಚಿಕ್ಕ ಮಕ್ಕಳಿಂದ ಹಿಡ್ದು ಎಲ್ಲರೂ ಸಹಿತ ಎತ್ತಿನ ಗಾಡಿಯಲ್ಲಿ ಟ್ಯಾಕ್ಟ್ರಿಯಲ್ಲಿ ಹೋಗ್ತಾ ಇದ್ವಿ. ಅವಾಗ ಜಾಸ್ತಿ ನಾನು ನಮ್ಮ ಅಮ್ಮ ಟ್ಯಾಕ್ಟ್ರಿಯಲ್ಲಿ ಹೋಗ್ತಾಯಿದ್ವಿ. ನಮ್ಮಮ್ಮ ಬ್ಯಾಂಗ್ಳೂರಲ್ಲೇ ಇದ್ದಿದ್ದು, ಟ್ಯಾಕ್ಟ್ರಿಯಲ್ಲಿ ಹೋಗ್ತಾಯಿದ್ವಿ. ಆವಾಗ ಒಂಥರ ಖುಷಿನೇ ಬೇರೆ ಇರ್ತಿತ್ತು. ಜಾತ್ರೆಯಲ್ಲಿ ಎತ್ತಿನ ಗಾಡೀಲಿ ಹೋಗೋದು, ಟ್ಯಾಕ್ಟ್ರಿಲಿ ಹೋಗೋದು, ಆ ಕಡೆ ಈ ಕಡೆ ನೋಡ್ಕೊಂಡು ಬರ್ಬೇಕಾದ್ರೆ ಏನೇನೋ ಆಟೋ ಸಾಮಾನು ತೊಗೊಂಬರೋದು, ಪುರಿ ತಿನ್ಕೊಂಬರ್ತಿರೋದು, ಅದೆಲ್ಲ ನೆನೆಸ್ಕೊಂಡ್ರೆ ಇವಾಗ ಖುಷಿ ಆಗುತ್ತೆ. ಅದಕ್ಕೆ ಹೋಗಬೇಕು ಫ್ರೆಂಡ್ಸ್. ಹೋಗಲಿಲ್ಲ ಅಂದರೆ ನಮಗೆ ಹಾಗೆ ಏನಾದ್ರು ಒಂದು, ನನಗಂತೂ ಪಕ್ಕ ನಾವು ಅಂದ್ಕೊಂಡಿದ್ದು ಹೋಗಲಿಲ್ಲ ಅಂದರೆ ಕಿವಿ ನೋವು ಬಂದುಬಿಡುತ್ತೆ, ತಡೆಯೋದಕ್ಕೆ ಆಗೋದಿಲ್ಲ ಕಿವಿ ನೋವು. ಅದು ದೇವರು ಸತ್ಯ, ಒಂದ್ಸರಿ ಕನಸಿಗೂ ಸಹಿತ ಬಂದುಬಿಡುತ್ತೆ. ನಾವು ಅಲ್ಲೇ ಸಹಿತ ಮದುವೆ ಆಗಿದ್ದು ಅಲ್ವಾ, ಅದಕ್ಕೆ ಹೋಗ್ಬರೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡಬೇಕು. ಪಾಪನೂ ಸಹಿತ ಯಾವತ್ತೂ ದೇವಸ್ಥಾನಕ್ಕೆ ಫಸ್ಟ್ ಟೈಮ್ ಕರ್ಕೊಂಡು ಹೋಗ್ತಾ ಇರೋದು. ದೇವ್ರನ್ನ ಒಕ್ಕಿಸ್ಕೊಂಬರ್ಬೇಕು ಅಂತ ಹೇಳ್ತಾರೆ ನೋಡಿ, ಅದನ್ನು ನಾವು ನಮ್ಮ ಡೋರನ್ನ ಕರ್ಕೊಂಡು ಹೋಗಿ ಬರಬೇಕು. ಸ್ವಲ್ಪ ಹೊಸ ಬಟ್ಟೆನೂ ಸಹಿತ ತರಬೇಕು, ಯಶಿಗೂ ತರಬೇಕು. ಏಕೆಂತಂದರೆ ಯಶಿಗೆ ಬೋಡ ಮಾಡ್ಸೋಣ ಅಂತ ಅಂದ್ಕೊಂಡಿದ್ವಿ. ದೇವರಿಗೆ ಮುಡಿ ಕೊಡಬೇಕು. ಸ್ವಲ್ಪ ಎಲ್ಲ ಕೆಲಸ ಇದೆ. ಇವಾಗಲೇ ಎಲ್ಲ ಒಂದು ವಾರ ಇದ್ದಂಗೆ ಎಲ್ಲ ಸ್ವಲ್ಪ ಮಾಡ್ಕೊಂಬಿಡಬೇಕು. ನಾನು ಏನು ಗೊತ್ತಾ ಫ್ರೆಂಡ್ಸ್, ಎಲ್ಲ ಅರ್ಜೆಂಟ್ ಇರೋ ಟೈಮಲ್ಲೇ ನಿನ್ನೆ ಒಂದಿನ ಇದೆ ಅನ್ನೋಂಗೆ ಎಲ್ಲ ನೀಟಾಗೆಲ್ಲ ರೆಡಿ ಮಾಡ್ಕೊಳ್ಳೋದು, ಮತ್ತು ಅರ್ಜೆಂಟ್ ಅರ್ಜೆಂಟಲ್ಲೆಲ್ಲ ಮಾಡ್ಕೊಂಬಿಡ್ತೀನಿ. ಸ್ವಲ್ಪ ದಿನ ಅಲ್ಲಿ ಇದೆ ಅನ್ನೋಂಗೆ ನಾನು ಮಾಡ್ಕೊಳ್ಬೇಕು ಮಕ್ಕಳಿರೋ ಟೈಮಲ್ಲಿ. ಈ ಸರಿ ಹಾಗೆ ಮಾಡ್ತೀನಿ. ನಾಳೆ ಹೋಗಿ ಬಟ್ಟೆ ತರಬೇಕು. ಇವತ್ತು ಮಂಡೇ ಇದೆ, ನಾನು ನಾಳೆ ಹೋಗಿ ಬಟ್ಟೆ ತಂದುಬಿಡ್ತೀನಿ. ಮಂಗಳವಾರ ತಂದರೆ ಬುಧವಾರ ವಾಶ್ ಮಾಡಿ ಹೊಸ ಬಟ್ಟೆನೆಲ್ಲ ವಾಶ್ ಮಾಡಿ ಹಾಕ್ಬಿಡ್ತೀನಿ. ಹೊಸ ಬಟ್ಟೆನ ಹಾಗೆ ಮೈ ಮೇಲೆ ಹಾಕ್ಬಾರ್ದು ಅಂತ ಮಕ್ಳ ಬಟ್ಟೆ ಎಲ್ಲ ನೀಟಾಗಿ ವಾಶ್ ಮಾಡಿ ಇಟ್ಕೊಂಬಿಟ್ರೆ ಎಲ್ಲ ಸರಿ ಹೋಗುತ್ತೆ. ನೋಡಿ, ಇವಾಗ ಸ್ವಲ್ಪ ಹೊತ್ತು ಮಲ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ. ಪಾಪಗೆ ಈ ಥರ ನೋಡಿ, ನಾನಲ್ಲಿ ಒಂದು ಹಗ್ಗ ಥರ ಇದ್ದು ಆಟ ಆಡೋದಿದೆ ಅಲ್ವಾ, ರೆಡ್ ರೆಡ್ ಕಲರ್ದು, ರೆಡ್ ಕಲರ್ ಎಲ್ಲ ಕಲರ್ದು ಒಂಥರ ರೌಂಡ್ ರೌಂಡಕ್ಕಿದೆ. ಅದನ್ನು ಈ ಥರ ಅಲ್ಲಾಡ್ತಾ ಇದ್ದರೆ ಅವಳು ಚೆನ್ನಾಗಿ ನಿದ್ದೆ ಮಾಡಿಬಿಡ್ತಾಳೆ. ಅದಕ್ಕೆ ಮಲಗಿಸ್ಕೊಳ್ತಾ ಇದ್ದೀನಿ. ಯಶಿನವ್ರ ಪಪ್ಪಗೆ ಹ್ಯಾಂಡ್ ಓವರ್ ಮಾಡಿಬಿಟ್ಟಿದ್ದೀನಿ, ನೀನೇ ನೋಡ್ಕೋಬೇಕಪ್ಪ, ಅವಳು ಕಾಟ ತಡೆಯೋದಕ್ಕಾಗೋದಿಲ್ಲ ಅಂತ. ಯಶಿನವ್ರ ಪಪ್ಪ ನೋಡ್ಕೋತಾರೆ ಮನೇಲಿದ್ದಾಗ ಮಾತ್ರ, ಇಲ್ಲ ಅಂತ ಅಂದರೆ ನಾನೇ ನೋಡ್ಕೊಳ್ತೀನಿ, ಅಡ್ಜಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಇಬ್ಬರು ಮಕ್ಕಳು ನಿಭಾಯಿಸೋದು ಅಂದರೆ ಸುಮ್ಮನೆ ಅಲ್ಲ ಫ್ರೆಂಡ್ಸ್, ಸಖತ್ತು ಹೆವಿ ಕೆಲಸ. ಮನೆ ಕೆಲಸ ಅಲ್ದಲೇ ಮಕ್ಕಳನ್ನ ನೋಡ್ಕೊಂಡು ಯಪ್ಪ ತಲೆನೋವು ಬಂದೋಗ್ಬಿಡುತ್ತೆ.
ಅರ್ಧ ಜೀವನನೇ ಅವ್ರಿಗೋಸ್ಕರ ನಾವು ಇಟ್ಬಿಡ್ತೀವಿ, ಜೀವನ ಆಗಲಿ ಜೀವ ಆಗಲಿ ಜೀವನನೇ ಅವ್ರವ್ರ ಇದರಲ್ಲೇ ಕಳೆದು ಬಿಡ್ತೀವಿ. ಇವಾಗ ಬನ್ನಿ, ಪಾಪು ಮಲಗಿಸಿದ್ದಾಯ್ತು. ಯಶು ನೋಡಿ ಹೆಂಗೆ ಮಾಡ್ತಾಯಿದ್ದಾಳೆ ಅಂತ. ಅವಳೇ ಫ್ರೆಂಡ್ಸ್ ಹೇಳಿದ್ಲು, ಅಮ್ಮ ಜುಟ್ಟಾಕಮ್ಮ ಪ್ಲೀಸ್ ಅಮ್ಮ ಅಂತ. ಅವಳಿಗೆ ಬರೀ ಮೈ ಸ್ನಾನ ಮಾಡಿಸಿದ್ದೆ, ಜುಟ್ಟು ಹಾಕೋಕ್ಕೋದ್ರೆ ಹಿಂಗೆ ಮಾಡ್ತಾಯಿದ್ದಾಳೆ. ಯಶು ಕೂದಲು ಎಷ್ಟು ಚೆನ್ನಾಗಿದೆ ಅಂದರೆ ಸಖತ್ತು ದಟ್ಟವಾಗಿದೆ, ಸಖತ್ತು ಬ್ಲ್ಯಾಕ್ ಇದೆ, ನನಗಿನ್ನೂ ಬ್ಲ್ಯಾಕ್ ಇದೆ. ತುಂಬ ಇಷ್ಟ ಆಯಿತು ಅವಳ ಜುಟ್ಟು. ಒಂದು ಒಂದು ವರ್ಷಕ್ಕೆ ಎಷ್ಟು ಎಷ್ಟು ದೊಡ್ಡದಾಗಿ ಬೆಳೆದಿತ್ತು ಅಂದರೆ ನೀವು ನನ್ನ ಹಿಂದಿನ ವೀಡಿಯೋದಲ್ಲಿ ನೋಡ್ಬೋದು, ಎಷ್ಟು ಚೆನ್ನಾಗಿ ಬೆಳೆದಿತ್ತು ಅಂದರೆ ಸಖತ್ತಾಗಿ ಬೆಳೆದಿತ್ತು ಮಾತ್ರ, ಚೆನ್ನಾಗಿತ್ತು ಮಾತ್ರ ಜುಟ್ಟು ಸಖತ್ತಾಗಿತ್ತು. ಫೈನಲಾಗಿ ಅವಳಿಗೂ ಸಹಿತ ಇದು ಮಾಡಿದ್ದೀನಿ. ಚಿಕ್ಕ ಹುಡುಗಿಲಿ ಚೆನ್ನಾಗಿದ್ಲು ಫ್ರೆಂಡ್ಸ್, ಯಶು ತುಂಬ ಚೆನ್ನಾಗಿ ಕ್ಯೂಟಾಗಿದ್ಲು. ಸಿಕ್ಕಿದ್ರೆ ನಾನು ಸೈಡಲ್ಲಿ ಫೋಟೋ ಹಾಕ್ತೀನಿ ಅವಳದು ಜುಟ್ಟಿರೋದು ಫೋಟೋನ. ಇವಾಗ ಬನ್ನಿ ಸ್ವಲ್ಪ ತೊಗರಿಬೇಳೆ ಪಜ್ಜಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಿಮ್ಮ ಮನೇಲಿ ಏನೂ ತರಕಾರಿ ಇಲ್ಲ ಅಂತಂದರೆ ತೊಗರಿಬೇಳೆ ಪಜ್ಜಿ ಮಾಡಿ ಫ್ರೆಂಡ್ಸ್. ಆ ಚಳಿಗಾಲಕ್ಕಂತೂ ಒಂಥರ ಕಮ್ಮಗೆ ಚೆನ್ನಾಗಿರುತ್ತೆ. ಯಾವ ರೀತಿ ಮಾಡಿದೆ ಅಂತ ಹಾಗೆ ಬೇಗ ಬೇಗ ಮೇಲ್ಮೇಲೆ ಹೇಳ್ತಾ ಹೋಗ್ತೀನಿ. ಫಸ್ಟಿಗೆ ನಾನು ಒಂದು ಬಾಣಲಿಗೆ ಸ್ವಲ್ಪ ಒಂದು ಟೂ ಟೇಬಲ್ ಸ್ಪೂನಷ್ಟು ಹೆಸ್ರು ಬೇಳೆನ ಕೆಂಪಗಾಗೋವರೆಗೂ ಹುರ್ಕೊಬೇಕು. ಹುರ್ಕೊಂಡಿದ್ದಾದ ನಂತರ ನೆನೆಸಿಡಬೇಕು, ಒಂದು ಹತ್ತು ನಿಮಿಷನಾದ್ರು ನೆನೆಸಿಡಬೇಕು, ಮೆತ್ತಗಾಗಬೇಕು ಅಲ್ವ, ಮಿಕ್ಸಿ ಜಾರ್ಗೆ ಹಾಕ್ತೀವಲ್ವ. ಹತ್ತು ನಿಮಿಷ ನೆನೆಸಿಟ್ಮೇಲೆ ನೆನೆಸಿಟ್ಟ ನಂತರ ತೊಗರಿಬೇಳೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಟೊಮೆಟೊ ಹಣ್ಣು, ಈರುಳ್ಳಿ ಸ್ವಲ್ಪ ಕಾಯಿ ಹಾಕ್ಕೊಂಡ್ರೆ ಸಾಕಾಗುತ್ತೆ, ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ. ಮತ್ತು ತೊಗರಿಬೇಳೆನೂ ಹಾಕ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಧನಿಯಾ ಪುಡಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡರು, ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೈಸಾಗಿ ನುಣ್ಣಗೆ ರುಬ್ಕೊಳ್ಳಿ. ಒಗ್ಗರಣೆಗೆ ಒಂದು ಅರ್ಧ ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಸಾಸಿವೆ, ಜೀರಿಗೆ, ಕರಿಬೇವು ಜಾಸ್ತಿ ಹಾಕ್ಕೊಳ್ಳಿ. ನಾವೇನು ರುಬ್ಬಿಟ್ಕೊಂಡಿರ್ತೀವಲ್ಲ ಅದನ್ನ ಹಾಕ್ಕೊಳ್ಳಿ. ಸ್ವಲ್ಪ ಹುಣಸೆಹಣ್ಣನ್ನು ಹಾಕ್ಕೊಂಡು ರುಬ್ಬಿಟ್ಕೊಳ್ಳಿ ಫ್ರೆಂಡ್ಸ್, ಹಾಗಾದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡ್ಬಿಟ್ರೆ ತೊಗರಿಬೇಳೆ ಪಜ್ಜಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಬಸ್ಸಾಂಬಾರಿಗಿನ್ನ ಸೂಪರಾಗಿರುತ್ತೆ ಫ್ರೆಂಡ್ಸ್. ಒಂದ್ಸರಿ ಟ್ರೈ ಮಾಡಿ, ಸಖತ್ತಾಗಿರುತ್ತೆ, ಸೂಪರಾಗಿರುತ್ತೆ. ಮುದ್ದೆಗೆ, ಅನ್ನಕ್ಕೆ ಎಲ್ಲದಕ್ಕೂ ಸಹಿತ ಚೆನ್ನಾಗಿರುತ್ತೆ. ಚಳಿಗಾಲಕ್ಕಂತೂ ಇದು ಹೇಳಿ ಮಾಡಿಸಿರೋದು ಅಂತಲೇ ಹೇಳ್ಬೋದು. ನಮಗೇನಾದ್ರು ಬೇಜಾರಾದಾಗ, ಬಾಯಿ ಕೆಟ್ಟಾಗ ಹಿಂಗೆ ಮಾಡೋದು. ಸೈಡಿಗೆ ಏನಾದ್ರು ಒಂದು ಹಪ್ಪಳನ ಏನಾದ್ರು ಮಾಡ್ಕೊಳ್ಬೋದು. ಮಿಕ್ಚರ್ ಏನಾದ್ರು ಇಟ್ಕೊಂಡ್ರೆ ಹಪ್ಪಳ, ಅಕ್ಕಿ ಹಪ್ಪಳ ಆದರೆ ತುಂಬ ಚೆನ್ನಾಗಿರುತ್ತೆ. ಇದು ಡಿಮಾರ್ಟಿಂದ ತೊಗೊಂಬಂದಿರೋದು ಅಕ್ಕಿ ಹಪ್ಪಳ. ಇದು ಫ್ಲೇವರ್ ಬಂದುಬಿಟ್ಟು ಇದು ಪಾನಿಪುರಿ ಯಶು ಆಟ ಮಾಡ್ತಿದ್ಲು ಅಂತ ಅವಳಿಗೆ ಅಂತ ಮಾಡಿಕೊಡ್ತಾ ಇದ್ದೀನಿ. ಹಪ್ಪಳ ಫ್ರೈ ಮಾಡ್ತೀನಿ ಫ್ರೆಂಡ್ಸ್. ಸ್ವಲ್ಪ ಪುದೀನ ಫ್ಲೇವರ್ದಿದೆ, ಮತ್ತು ಇದಿದೆ ಯಾವುದಪ್ಪ ಟೊಮೊಟೊ ಫ್ಲೇವರ್ದು ಹಪ್ಪಳ ಇದೆ. ಅದನ್ನೇ ಸ್ವಲ್ಪ ಇತ್ತು ಅಂತ ನೆಂಚ್ಕೊಳ್ಳೋದಕ್ಕೆ ಬೇಕು ಅಲ್ವಾ, ಹೊರಗಡೆಯಿಂದ ಏನಾದ್ರು ತರಿಸ್ಕೊಳ್ಳೋಣ ಅಂದ್ಕೊಂಡೆ, ಬೇಡಪ್ಪ ಅದು ನೋಡಿದ್ರೆ ಒಂಥರ ಹೊಟ್ಟೆ ಉರಿ, ಏನಾದ್ರು ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ, ಮಗುಗೆ ಫೀಡಿಂಗ್ ಮಾಡ್ತಾಯಿದ್ದೀನಿ ಅಂತ ಭಯ ಆಗಿ ಜಾಸ್ತಿ ಔಟ್ಸೈಡ್ ತಿನ್ನಬಾರ್ದು ಅಂತ ಇಲ್ಲಿ ನಾನು ಇದು ಪುದೀನ ಫ್ಲೇವರ್ದು ಹಪ್ಪಳ ಬಂದ್ಬಿಟ್ಟು ಟೊಮೊಟೊ ಫ್ಲೇವರ್ದು ಸಹಿತ ನಾನು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಇಷ್ಟೇ ಫ್ರೆಂಡ್ಸ್, ನಮ್ಮನೆ ಊಟ ಇಷ್ಟ ಆಗಿತ್ತು ಇವತ್ತಿಂದು. ನೋಡಿ ಎಷ್ಟೊಂದಾಗಿದೆ ಅಂತ ತೋರಿಸ್ತೀನಿ. ನಮ್ಮ ಮನೆಯವರೆಲ್ರಿಗೂ ಸಹಿತ ಇಷ್ಟೊಂದು ಬೇಕಾಗುತ್ತೆ ಟೊಮೊಟೊ ಫ್ಲೇವರ್ದು. ಯಶಿಗೆ ಸ್ವಲ್ಪ ಬೋಟಿ ಫ್ರೈ ಮಾಡಿಕೊಟ್ಟಿದ್ದೀನಿ, ಅವಳು ಹಪ್ಪಳ ತಿನ್ನೋದಿಲ್ಲ, ಹಾಗೆ ಬೋಟಿ ಫ್ರೈ ಮಾಡಿಕೊಟ್ಟಿದ್ದೀನಿ. ಚಿಕ್ಕ ಚಿಕ್ಕ ಹಪ್ಪಳ ಆದರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಲ್ವಾ? ಒಂದು ಮೂರು ಮೂರು ತಿಂದರೆ ಸಾಕಾಗುತ್ತೆ, ಮೂರು ಮೂರು ನಾಲ್ಕು ನಾಲ್ಕು ತಿಂದರೆ ಸಾಕಾಗುತ್ತೆ. ಹಪ್ಪಳನೂ ಸಹಿತ ತುಂಬ ಟೇಸ್ಟಿಯಾಗಿತ್ತು. ಡಿಮಾರ್ಟಲ್ಲಿ ಸಿಗುತ್ತೆ, ಎಲ್ಲರೂ ನೀವು ಡಿಮಾರ್ಟಿಗೆ ಹೋಗೋದಾದ್ರೆ ನೋಡಿ ತೊಗೊಂಬನ್ನಿ, ಚೆನ್ನಾಗಿರುತ್ತೆ. ಸೈಡ್ಸಿಗೆ ಹಬ್ಬದ ದಿನ ಯಾರು ಬಂದಾಗ ಮಾಡ್ಕೊಡೋದಕ್ಕೆ ಚೆನ್ನಾಗಿರುತ್ತೆ. ಒಂಥರ ಕ್ಯೂಟಾಗಿ ಇದು ಮದುವೆಗಳಲ್ಲೆಲ್ಲ ಮಾಡಿಕೊಡ್ತಾರೆ ನೋಡಿ ಕ್ಯಾಟ್ರಿನ್ ಒಳಗಡೆ, ಅಲ್ಲಿ ಈ ಥರನೇ ಹಪ್ಪಳ ಮಾಡೋದು ಚೆನ್ನಾಗಿರುತ್ತೆ. ಬನ್ನಿ ಇವಾಗ ಊಟ ಎಲ್ಲ ಮಾಡ್ಕೊಂಬಿಟ್ಟು ಬಿಸಿ ಬಿಸಿಯಾಗಿ ನಾನು ಊಟ ತಿನ್ನಬೇಕು ಫ್ರೆಂಡ್ಸ್. ನೀವೇನಾದ್ರು ಮಕ್ಳಿಗೆ ಫೀಡಿಂಗ್ ಮಾಡಿಸ್ತಾ ಇದ್ದೀರಾ ಅಂದರೆ ಬಿಸಿ ಬಿಸಿಯಾಗಿ ಊಟ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಏನು ತೊಂದರೆ ಇಲ್ಲ.
ಇವಾಗ ಫ್ರೆಂಡ್ಸ್ ನಮ್ಮ ಡೋರಾ ರಾಗಿ ಸರಿ ತಿನ್ನೋಕೆ ಹೋಗ್ತಿದ್ದಾಳೆ ಅಲ್ವನಮ್ಮ? ಹ್ಞೂ ಏನೋ ಹಾಡು ಹೇಳ್ತಾವಳೆ, ಮುಖ ತುಂಬ ಅಡುಗೆ ಹಚ್ಕೊಂಡು ಹಾಡು ಹೇಳ್ತಿದ್ದೀರಾ ನೀವು? ಡೋರನ ನೀವು? ಅಗ್ಗು ಏನು ಮಾಡ್ತಿದ್ದೀಯ? ಹಾಯ್ ಮಾಡು, ಹಾಯ್ ಮಾಡು, hi hi friends, hi. Okay ಬನ್ನಿ ಫ್ರೆಂಡ್ಸ್, ಆ ರಾಗಿ ಸರಿನ ತಿನ್ನಿಸೋ ಟೈಮ್ ಆಯಿತು. ನಾನು ಏಳು ಗಂಟೆಯಿಂದ ಎಂಟು ಗಂಟೆ ಒಳಗಡೆ ಪಾಪುಗೆ ಆ ರಾಗಿ ಸರಿ ತಿನ್ನಿಸ್ಬಿಡ್ತೀನಿ. ಇವಾಗ ರಾಗಿ ಸರಿ ತಿನ್ಸೋಣ. ಹಾಲು ಕುಡಿಸಿಲ್ಲ, ಎದ್ದಿದ ತಕ್ಷಣ ಹಾಲು ಕುಡಿಸಿದ್ದೆ, ಇವಾಗ ಸ್ವಲ್ಪ ಕುಡಿಸಿಲ್ಲ, ಯಾಕೋ ಬಿಕ್ಳಿಸ್ತಾವಳೆ. ಸ್ವಲ್ಪ ಹಾಲು ಕುಡಿಸಿ ನಾನು ರಾಗಿ ಸರಿ ತಿನ್ಸೋಣ. ಹೋಗೋಣ? ಹ್ಞೂ ಹೋಗೋಣ ಚಿನ್ನಿ. ರಾಗಿ ಸರಿ ತಿನ್ಸಿದ್ರೆ ಆರಾಮಾಗಿ ಅವಳ ಪಾಡಿಗೆ ಅವಳು ಆಟ ಆಡ್ಕೊಂಡ್ಬಿಡ್ತಾಳೆ. ರಾಗಿ ಸರಿ ತುಂಬ ಇಷ್ಟಪಟ್ಟು ತಿಂತಾಳೆ. ಕ್ಯಾರೆಟ್ ಪ್ಯೂರಿ ಮಾಡಿ ತಿನ್ನಿಸಿದ್ದೆ ಅಲ್ವಾ ಫ್ರೆಂಡ್ಸ್, ಅಷ್ಟೊಂದು ಇಷ್ಟ ಆಗಲಿಲ್ಲ ಅವಳಿಗೆ, ಅಷ್ಟೊಂದು ಲೈಕ್ ಆಗಲಿಲ್ಲ. ಹ್ಞೂ ಹ್ಞೂ ಕರೆಕ್ಟು ಕರೆಕ್ಟು ನಮ್ಮ ಡೋರಾ ಹೇಳೋದು ಹೌದು. ನಾನೇನಾದ್ರು ಮಾತಾಡಲಿ ಹ್ಞೂ ಅಂತ ಹೇಳ್ತಾಳೆ ಅಲ್ವಾ ಡೋರಾ? ಅಲ್ವಾ ಅಲ್ವಾ? ಹ್ಞೂ ಹ್ಞೂ ಯಾಕೋ ಸುಮ್ಮನಾಗ್ಬಿಟ್ಲು. ಇನ್ನೇನು ಟೈಮ್ ಆಯಿತು, ಹಾಂ ಏಳುವರೆ ಆಗ್ತಾ ಬರ್ತಾ ಇದೆ. ಇಂಥ ಟೈಮಲ್ಲಿ ನಾನು ಕರೆಕ್ಟಾಗಿ ತಿನ್ಸೋದು ನೋಡಿ ಡ್ಯಾನ್ಸ್ ಮಾಡ್ತಾಳಂತೆ. ಅಯ್ಯೋ ಅವಳಂತೂ ಒಂದು ಕ್ಷಣ ನೋಡಿ ನಿಲ್ತಾನೆ ಇಲ್ಲ, ಮೇಲೆ ಇದು ಮಾಡೋದು ಎಲ್ಲ. ಏನು ಏನದು ಹಾಡು ಹೇಳ್ತಿದೀಯಾ? ಹಾಂ
ರಾಗಿ ಸರಿ ನೋಡಿ ಬಿಸಿ ಬಿಸಿಯಾಗಿ ಮಾಡ್ತೀನಿ. ಇವಾಗ ರಾಗಿ ಸರಿನ ತಿನ್ನಿಸೋ ಟೈಮ್ ನಮ್ಮ ಡೋರಾಗೆ. ಇದಕ್ಕೇನು ಆಗ್ತಾಯಿಲ್ಲ, ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಪಾಪಗೆ ಸ್ವಲ್ಪ ಕೋಲ್ಡ್ ಆಗೋ ಥರ ಆಗ್ತಾಯಿತ್ತು, ಅದಕ್ಕೆ ತುಪ್ಪ ಏನು ಬೇಡ ಅಂತ ಹೇಳ್ಬಿಟ್ಟು ನಾನು ತುಪ್ಪನೇ ಸ್ಕಿಪ್ ಮಾಡಿದ್ದೀನಿ. ಒಬ್ಬೊಬ್ಬರು ಮಕ್ಕಳಿಗೆ ಕೋಲ್ಡ್ ಆಗುತ್ತೆ, ನೀವು ಜಾಸ್ತಿ ತುಪ್ಪನ ಸಹಿತ ಹಾಕೋದಕ್ಕೆ ಹೋಗ್ಬಿಡಿ, ಸ್ವಲ್ಪ ಹಾಕಿ, ಏನು ತೊಂದರೆ ಆಗೋದಿಲ್ಲ.
ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ನಿಮ್ಮೆಲ್ರಿಗೂ ಸಹಿತ. ಮತ್ತು ಯಾರಿಗೆಲ್ಲ ಹಾಯ್ ಹೇಳಬೇಕು, ನಾನು ಎರಡು ದಿವಸದಿಂದ ಹೇಳಿಲ್ಲ, ಅದಕ್ಕೋಸ್ಕರ ಇವಾಗ ರಂಗಂತ ಫ್ರೀ ಮಾಡ್ಕೊಂಡು ಮೊಬೈಲ್ ಇಸ್ಕೊಂಡಿದ್ದೀನಿ ನೋಡಿ. ರಂಗಂದು ಲಾಕ್ ಓಪನ್ ಮಾಡಿದ ತಕ್ಷಣವೇ ಈ ಥರ ಬರುತ್ತೆ ಸ್ಕ್ಯಾನರು. ಒಣಮೆಣ್ಸಿನ್ಕಾಯಿ ಮಾಡೋದಕ್ಕೆ ಹೋಗ್ತಾನೆ ಅಲ್ವಾ, ಆಗಾಗಲೇ ಯಾರು ಅದು ತೆಗ್ದು ತೋರಿಸೋರಂತ ಇದನ್ನೇ ಓಪನ್ ಮಾಡಿದ ತಕ್ಷಣ ಹಿಂಗೆ ಸ್ಕ್ಯಾನ್ ಮಾಡ್ಕೊಳ್ಳಿ ಅಂತ ತೋರಿಸೋದು, ಅದಕ್ಕೋಸ್ಕರ ಹಿಂಗೆ ಇಟ್ಕೊಂಡ್ಬಿಟ್ಟಿದ್ದಾನೆ. ಬನ್ನಿ ಯಾರಿಗೆಲ್ಲ ಹಾಯ್ ಹೇಳಬೇಕು ಹೇಳ್ತೀನಿ ಫ್ರೆಂಡ್ಸ್. ಆ ಪಾಪುಗೆ ಇವಾಗ ತಾನೇ ಜಸ್ಟ್ ಊಟ ಎಲ್ಲ ಮಾಡಿಸಿದ್ದಾಯಿತು. ಚೆನ್ನಾಗಿ ರಾಗಿ ಸರಿ ಆದರೆ ಚೆನ್ನಾಗಿ ತಿಂತಾಳೆ ಅವಳಿಗೆ. ರಾಗಿ ಸರಿ ತಿನ್ಸೋದು ಅಂದರೆ, ರಾಗಿ ಸರಿ ತಿನ್ನೋದು ಅಂದರೆ ಅವಳಿಗೆ ತುಂಬ ಇಷ್ಟ ಫ್ರೆಂಡ್ಸ್. ಅಷ್ಟೇ, ಮಕ್ಕಳಿಗೆ ರಾಗಿ ಸರಿನ ತಿನ್ನಿಸಿ, ರಾಗಿ ಸರಿನ ತಿನ್ನಿಸಿದ್ರೆ ಮಗುಗೆ ಕೋಲ್ಡ್ ಆಗೋದಿಲ್ವಾ ಅಂತ ಕೇಳಿದ್ರಿ, ಒಬ್ಬರೇ ಒಬ್ಬರು ಕೇಳಿದ್ರಿ. ರಾಗಿ ಸರಿ ತಿನ್ ರಾಗಿ ಸರಿ ತಿನ್ನಿಸೋದ್ರಿಂದ ಮಗುಗೆ ಎಷ್ಟು ಬೆನಿಫಿಟ್ಸ್ ಅಂದರೆ ತುಂಬ ಅಂದರೆ ತುಂಬ ಬೆನಿಫಿಟ್ಸು ಫ್ರೆಂಡ್ಸ್.
ಮಗುಗೆ ಹೀಟ್ ಆಗೋ ಚಾನ್ಸಸ್ ಇರಲ್ಲ, ಕೋಲ್ಡ್ ಆಗೋದಿಲ್ಲ, ಕಫ ಆಗೋದಿಲ್ಲ. ರಾಗಿ ಸರಿ ತಿನ್ಸಿದ್ರೆ ಮೇಯ್ನು ಒಳ್ಳೇದು, ಬಾಡಿ ತುಂಬ ಸ್ಟ್ರೆಂತಾಗಿರುತ್ತೆ. ಮಗುದು ಬೌನ್ಸ್ ಎಲ್ಲ ತುಂಬ ಸ್ಟ್ರಾಂಗ್ ಆಗಬೇಕು ಅಂತ ಅಂದರೆ ರಾಗಿ ಸರಿನ ತಿನ್ನಿಸ್ಬೇಕಾಗುತ್ತೆ. ಮೂಳೆಲ್ಲ ತುಂಬ ಗಟ್ಟಿಯಾಗುತ್ತೆ. ಮುಂದೆ ಯಾವುದೇ ರೀತಿಯಾಗಿ ಬೆನ್ನೋವು, ಸೊಂಟ ನೋವು ಯಾವುದು ಬರೋದಿಲ್ಲ. ಗಂಡು ಮಕ್ಳಾಗಲಿ ಹೆಣ್ಮಕ್ಳಿಗಾಗಲಿ ಇವಾಗಲೇ ರಾಗಿ ಸರಿನ ಆದಷ್ಟು ಹೆಚ್ಚಾಗಿ ತಿನ್ನಿಸಿ. ರೈಸ್ ಸ್ವಲ್ಪ ಅವಾಯ್ಡ್ ಮಾಡಿ ಮಕ್ಕಳಿಗೆ ಸ್ವಲ್ಪ ರಾಗಿ ಸರಿ ತಿನ್ನಿಸಿದ್ರೆ ಚೆನ್ನಾಗಿರುತ್ತೆ. ಇವಾಗ ನಾನು ಸದ್ಯಕ್ಕೆ ಯಾವುದೇ ಥರದ ಫುಡ್ಡನ್ನು ತಿನ್ನಿಸ್ತಾ ಇಲ್ಲ. ಒಂದಿನ ನಾನು ಸ್ಟಾರ್ಟಿಂಗಲ್ಲಿ ಇವಾಗ ಒಂದು ತ್ರೀ ಡೇಸ್ ಆಯ್ತು, ಸ್ಟಾ ಫಸ್ಟ್ ಟೈಮು ಸ್ವಲ್ಪ ಕ್ಯಾರೆಟ್ ಪುಡಿನ ಮಾಡಿ ತಿನ್ಸೋಕೆ ಹೋದೆ. ಅವಳು ವಾಮಿಟ್ ಮಾಡೋ ಥರ ಇದು ಮಾಡಿದ್ಲು, ಅವಳಿಗೆ ಹಿಡಿಸ್ಲಿಲ್ಲ. ಬೇಡ, ಇನ್ನೊಂದು ಸ್ವಲ್ಪ ದಿನ ಹೋಗಲಿ, ಸ್ವಲ್ಪ ದೊಡ್ಡವಳಾಗಲಿ, ಆಮೇಲೆ ತಿನ್ಸಿರಾಯ್ತು ಅಂತ. ಓಕೆ ಬನ್ನಿ ಫ್ರೆಂಡ್ಸ್, ಯಾರ್ಯಾರಿಗೆಲ್ಲ ಹಾಯ್ ಹೇಳಬೇಕು ಹೇಳ್ಬಿಡ್ತೀನಿ ಇವಾಗ. ಸಂಜನಾ ಅವರು ಕಮೆಂಟ್ ಮಾಡಿದ್ದಾರೆ, ಹಾಯ್ ಅಕ್ಕ, ನನ್ನ ಮಗನಿಗೆ ಹಾಯ್ ಹೇಳಿ ಅಕ್ಕ, ನನ್ನ ಮಗನ ಹೆಸರು ಅಜಯ್ ಅಂತ. ಹಾಯ್ ಅಜಯ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ದೇವರು ನಿಮ್ಮನ್ನ ತುಂಬ ಚೆನ್ನಾಗಿ ಆರೋಗ್ಯವಾಗಿ ಹೆಲ್ದಿಯಾಗಿರಲಿ, ಯಾವಾಗಲೂ ಖುಷಿ ಖುಷಿಯಿಂದ ಇರಿ ಅಂತ ಕೇಳ್ಕೊತೀನಿ. ಹರೀಶಿ ಅನ್ನೋರು, ಅಕ್ಕ ನನ್ನ ಮಗ ವಂಶಿ ಅಂತ, ನನ್ನ ಮಗಳ ಹೆಸರು ವೈಷ್ಣವಿ ಅಂತ, ಪ್ಲೀಸ್ ನಾಳೆ ವ್ಲಾಗಲ್ಲಿ ಹಾಯ್ ಮಾಡಿ ಹೇಳಿ ಅಂತ ಹೇಳಿದ್ದಾರೆ. ಹಾಯ್ ವಂಶಿ, ಹಾಯ್ ವೈಷ್ಣವಿ, ಹೇಗಿದ್ದೀರಾ? ದೇವರು ನಿಮ್ಮನ್ನ ಯಾವಾಗಲೂ ಖುಷಿ ಖುಷಿಯಿಂದ ಇರಲಿ ಮತ್ತು ಆರೋಗ್ಯದಲ್ಲಿ ತುಂಬ ಚೆನ್ನಾಗಿರಲಿ ಅಂತ ಕೇಳ್ಕೊತೀನಿ. ಇಷ್ಟು ಮೆಸೇಜ್ ಮಾಡಿದ್ದಾರೆ ಫ್ರೆಂಡ್ಸ್. ಇಬ್ಬರೇ ಎರಡೇ ಫ್ರೆಂಡ್ಸ್, ಎರಡೇ ಕಮೆಂಟ್ ಬಂದಿರೋದು, ನಾ ಎರಡೇ ಕಮೆಂಟ್ ಬಂದಿರೋದು ಫ್ರೆಂಡ್ಸ್. ಅಷ್ಟಾದ್ರು ಕಮೆಂಟ್ ಮಾಡಿದ್ದೀರಲ್ಲ, ನನ್ನ ಮಗನಿಗೆ ಹಾಯ್ ಹೇಳಿ, ನನ್ನ ಮಗಳಿಗೆ ನಿಮ್ಮ ಕಡೆಯಿಂದ ಹಾಯ್ ಹೇಳಿ ಅಂತ, ಅವರೆಲ್ರಿಗೂ ಸಹಿತ ನನ್ನ ಕಡೆಯಿಂದ ಮತ್ತೊಮ್ಮೆ ಹಾಯ್ ಅಂತ ಹೇಳ್ತೀನಿ. ಮತ್ತೆ ಫ್ರೆಂಡ್ಸ್ ಇನ್ನೊಬ್ರು ಕಮೆಂಟ್ ಮಾಡಿದ್ರು, ಸಿಸ್ಟರ್ ನೀವು ಮತ್ತೆ ಪ್ರೆಗ್ನೆಂಟ್ ಆಗಿದ್ದೀರಾ ಅಂತ ಕೇಳ್ತಾ ಇದ್ರು. ಅದು ನೋಡಿ ನನಗೆ ಶಾಕ್ ಆಗ್ಬಿಡ್ತು, ಇದೇನು ಮತ್ತೆ ಈ ಪುಟಾಣಿ ಇಟ್ಕೊಂಡು ಮತ್ತೆ ಪ್ರೆಗ್ನೆಂಟ್ ಅಂತ. ಇನ್ನು ಇವಾಗಲೇ six month starting, five month complete ಆಗಿ ಸಿಕ್ಸ್ ಮಂತಿಗೆ ಸ್ಟಾರ್ಟ್ ಆಗಿದೆ. ಯಾವುದೇ ರೀತಿಯಾಗಿ ಪ್ರೆಗ್ನೆಂಟ್ ಆಗಿಲ್ಲ ಫ್ರೆಂಡ್ಸ್. ಯಾರು ಏನೂ ತಪ್ಪು ತಿಳ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಇತ್ತೀಚೆಗೆ ಅದೆಲ್ಲ ಕೇಳ್ತಾ ಇದ್ದಾರೆ, ಯಾಕೆ ಏನೋ ಗೊತ್ತಿಲ್ಲ. ನಾನೊಂದು ಮಗು ಇನ್ನೊಂದು ಮಗು ಮಾಡ್ಕೊಳ್ತೀನಿ ಅಂತ ಹೇಳ್ದೆ ಅಲ್ವಾ, ಅದು ಒಂದು ಮುಂಚೆ ವಿಡಿಯೋದಲ್ಲಿ ಸ್ಟಾರ್ಟಿಂಗ್ ಹೇಳಿದ್ದು ನಾನು, ಮೂರು ಮಕ್ಕಳು ಅಂದರೆ ನನಗೆ ತುಂಬ ಇಷ್ಟ, ಮಾಡ್ಕೋಬೇಕು ಅಂತ. ಆದರೆ ಮಾಡ್ಕೋತೀನಿ ಅಂದಿದ ತಕ್ಷಣ ಇನ್ನು ಪುಟಾಣಿ ಮಗು ಬೆಳೆಸಿ ಸಾಕೋ ಅಷ್ಟೊತ್ತಿಗೆ ಅದರಲ್ಲೇ ಒಂದು ಕಾಲ ಕಳೆದೋಗ್ಬಿಡುತ್ತೆ. ಅದೆಲ್ಲ ಇವಾಗಲೇ ನಾವು ಏನು ಇದು ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ಮುಂದೆ ಪ್ಲ್ಯಾನ್ ಮಾಡ್ಕೊಳ್ತೀವಿ ಮಾಡ್ಕೊಳ್ತೀವಿ ಆದರೆ ಮುಂದೆ ಸ್ವಲ್ಪ ದಿನ ಮಗು ದೊಡ್ಡದಾಗಲಿ, ನಾವು ಸ್ವಲ್ಪ ಕೆಲಸದಲ್ಲಿ ಏನೇನೋ ಬ್ಯುಸಿಯಾಗಿದ್ದೀವಿ, ಅದೆಲ್ಲ ಇವಾಗಲೂ ಏನೋ ಐಡಿಯಾ ಇಲ್ಲ ನಮಗೆ, ಆ ಥರ ಯೋಚನೆನೂ ಸಹಿತ ಮಾಡಿಲ್ಲ. ನೀವೇ ಪಾಪ ಹೇಳ್ತಾ ಇರ್ತೀರ, ನೀವು ಒಳ್ಳೇದಕ್ಕೆ ಹೇಳೋದು, ನಮ್ಮ ಇಷ್ಟಪಟ್ಟಿರೋರೇ ಕಮೆಂಟ್ ಮಾಡ್ತೀರ ಈ ಥರದ್ದೆಲ್ಲ. ಒಬ್ಬೊಬ್ಬರು ಆಗ್ತಾರೆ, ಆದರೆ ನಾನಿನ್ನೂ ಆಗಿಲ್ಲ ಫ್ರೆಂಡ್ಸ್. ಯಾರು ಏನೂ ತಪ್ಪು ತಿಳ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಓಕೆ, ಯಾರೆಲ್ಲ ಹಾಯ್ ಹೇಳಬೇಕು ಅವರೆಲ್ರಿಗೂ ಸಹಿತ ಹಾಯ್ ಹೇಳಿದ್ದೀನಿ ಫ್ರೆಂಡ್ಸ್. ಇವತ್ತು ಫ್ರೀ ಮಾಡ್ಕೊಂಡು ಹೇಳಿದ್ದೀನಿ, ಬೇಗನೆ ಹೇಳಿದ್ದೀನಿ.
ಬನ್ನಿ ಇವಾಗ ಪಾಪುಗೆ ರಾಗಿ ಸರಿ ಎಲ್ಲ ತಿನ್ನಿಸಿದ್ದಾಯಿತು, ಮಲ್ಕೋಬೇಕು. ಇವತ್ತು ಬೇಗನೆ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ಬಿಗ್ ಬಾಸ್ ಬರುತ್ತೆ, ಇನ್ನು ಬಿಗ್ ಬಾಸ್ ನೋಡಿಲ್ಲ, ಬಿಗ್ ಬಾಸ್ ನೋಡಬೇಕು. ಪಾಪಗೆ ನಾನು ಏಳು ಗಂಟೆಯಿಂದ ಎಂಟು ಗಂಟೆ ಒಳಗಡೆ ನಾನು ಟೈಮಿಂಗ್ಸ್ ಇಟ್ಕೊಂಡ್ಬಿಡ್ತೀನಿ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ಒಳಗಡೆ ರಾಗಿ ಸರಿನ ತಿನ್ನಿಸ್ತೀನಿ. ಇಲ್ಲ ಅಂತಂದರೆ ಅಮ್ಮಮ್ಮ ಅಂದರೆ ಹತ್ತೂವರೆ ಒಳಗಡೆ ಆ ರಾಗಿ ಸರಿನ ತಿನ್ನಿಸ್ತೀನಿ. ಟೈಮಿಗೆ ಕರೆಕ್ಟಾಗಿ ನೀವು ರಾಗಿ ಸರಿನ ತಿನ್ನಿಸಿದ್ರೆ ಮಗು ಹೊಟ್ಟೆ ಹಸ್ಕೊಂಡಿರುತ್ತೆ. ಸ್ವಲ್ಪ ಲೇಟ್ ಲೇಟಾಗಿ ಮಾಡೋದಕ್ಕೆ ಹೋಗ್ಬಿಡಿ, ಯಾವಾಗಲೂ ಸ್ವಲ್ಪ ಬೇಗ ಮಾಡಿ ತಿನ್ನಿಸಿದ್ರೆ ಒಳ್ಳೆಯದು. ಎದ್ದಿದ ತಕ್ಷಣ ಸಹಿತ ಅಷ್ಟೊಂದು ಒಳ್ಳೆಯದಲ್ಲ ತಿನ್ನಿಸೋದಕ್ಕೆ. ನೀವು ಆದಷ್ಟು ಒಂದು ಒಂಬತ್ತು ಎಂಟು ಗಂಟೆಯಿಂದ ಒಂಬತ್ತು ಗಂಟೆ, ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ಆ ರೀತಿಯಾಗಿ ತಿನ್ನಿಸ್ಬೋದು. ನೈಟ್ ಆದರೆ ನಾನು ಏಳು ಗಂಟೆಯಿಂದ ಎಂಟು ಗಂಟೆ ಒಳಗಡೆ ಪಾಪಗೆ ರಾಗಿ ಸರಿ ತಿನ್ನಿಸಿ ಆರಾಮ್ಸಾಗಿ ಆಟ ಆಡ್ಕೊಂಡ್ಬಿಡ್ತಾರೆ. ಓಕೆ ಫ್ರೆಂಡ್ಸ್, ಇಷ್ಟ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪುಟಾಣಿ ಚಾನಲ್ಗೂ ಸಹಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಓಕೆನಾ? ಬಾಯ್ ಬಾಯ್ ಫ್ರೆಂಡ್ಸ್, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, lots of love, bye.